Hello everyone, welcome back to my new vlog. Firstly ಎಲ್ಲರಿಗೂ ಗೌರಿ ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಂದು ಮೋಸ್ಟ್ ಫೇವ್ರೆಟ್ ಹಬ್ಬ. ಈ ಹಬ್ಬ ನಾವು ನಮ್ಮೂರಲ್ಲಿದ್ದಾಗ ನಾನು ನಮ್ಮ ಏರಿಯಾ ಅವ್ರ ಜೊತೆಗೆಲ್ಲ ಸೇರಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ganesha ಹಬ್ಬ ಅಂತ ಅಂದರೆ ಏನೋ ಒಂಥರ ಫುಲ್ ಜೋಶ್, ನಮ್ಮದು ಏರಿಯಾದಲ್ಲೇ ಫುಲ್ ಒಂಥರ ಜೋಶು. ನಾನು ಈಗ PGಯಲ್ಲಿ ಇರೋದ್ರಿಂದ ನಾನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನಮ್ಮ ಮನೇನ, ನಮ್ಮ ಏರಿಯಾನ, ನನ್ನ ರಿಲೇಷನ್ಸ್ನ ಎಲ್ಲರನ್ನೂ ಮಿಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ನಾನು PGಯಲ್ಲಿದ್ದೀನಿ. ಸೊ ಇವತ್ತಿನ ಡೇ ನಾನು ಹೇಗೆ ಸೆಲೆಬ್ರೇಷನ್ ಮಾಡ್ತೀನಿ, ನಾನು ಏನು ಔಟ್ಫಿಟ್ ಹಾಕ್ಕೊತೀನಿ, ಆಮೇಲೆ ಇವತ್ತಿನ ನನ್ನ ಫುಲ್ ಡೇ ಹೇಗಿರತ್ತೆ ಅಂತ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ವೇರ್ ಮಾಡ್ತಿರೋ ಔಟ್ಫಿಟ್ಟು ಸೀರೆ. This beautiful ಸೀರೆ ಫ್ರಮ್ ಆಫ್ಲೈನ್ ಶಾಪ್. <laughs> ಆಫ್ಲೈನ್ ಶಾಪು ಚೆನ್ನಾಗಿದೆ ಇದು ಸೀರೆ. ಒಂಥರ ಮೆಜೆಂತ ಕಲರಲ್ಲಿ ಬರುತ್ತೆ. ಅದಕ್ಕೆ ನಾನು ಇದ್ರದ್ದು ರನ್ನಿಂಗ್ ಬ್ಲೌಸೇ ಇದೇ ಥರ ಕಲರಲ್ಲಿ ಇದ್ದಿದ್ದು. ಸೊ ನಾನು ಇದಕ್ಕೆ ಸ್ವಲ್ಪ ಕಾಂಟ್ರಾಸ್ಟ್ ಇರಲಿ ಅಂತ ಪರ್ಪಲ್ ಕಲರಲ್ಲಿ ಬ್ಲೌಸ್ ತೊಗೊಂಡಿದ್ದೀನಿ. ಮತ್ತು ಇದು ಬೀಡ್ಸ್ ಎಲ್ಲ ನಾನೇ ಹಚ್ಚಿದ್ದು ಗಾಯ್ಸ್, ಚೆನ್ನಾಗಿ ಹಚ್ಚಿದ್ದೀನಲ್ವಾ, ಇದೆಲ್ಲ ನಾನೇ ಮಾಡಿದ್ದು. ಸೊ ಇದು ನನ್ನ ಔಟ್ಫಿಟ್ ಇವತ್ತು. ಓಕೆ, ಬೇಗ ಬೇಗ ರೆಡಿಯಾಗಿ ಬರ್ತೀನಿ. ಇವಾಗ ಇನ್ನೂ 6:15 ಏನೋ ಆಗಿರಬೇಕು. ಬೇಗ ಬೇಗ ರೆಡಿಯಾಗಿ ಬರ್ತೀನಿ. This is my outfit. ಈ ಥರ ಕಾಣಿಸ್ತಾ ಇದೆ. ಸಿಂಪಲಾಗಿ ಬ್ಲೌಸ್ ಹೊಲ್ಸಿದ್ದೀನಿ. ಸೊ ಈ ಥರ ಇದೆ ನನ್ನ ಲುಕ್, ಫುಲ್ ಲುಕ್ಕು ನಾನು ರೆಡಿ ಆದಮೇಲೆ ತೋರಿಸ್ತೀನಿ. ಇವಾಗ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಬಿಡೋಣ. ಓಕೆ, ನಾನು ಆಲ್ಮೋಸ್ಟ್ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಎಲ್ಲ ನೀವು ನೋಡಿರ್ತೀರಾ ಮೇಕಪ್ದು. ಸೊ ಅದಕ್ಕೋಸ್ಕರ ನಾನು ಇವಾಗ ಏನೂ ತೋರ್ಸೋಕೆ ಹೋಗಲ್ಲ, ಕ್ವಿಕ್ಕಾಗಿ ರೆಡಿ ಆಗಿಬಿಡ್ತೀನಿ. ನಾನು ಯಾವಾಗಲೂ ಹೇಳೋ ಥರ ಸ್ಕಿನ್ ಕೇರ್ is must. ನೀವು ಏನೇ ಲೈಟ್ ಮೇಕಪ್ ಆಗಲಿ, HD makeup ಆಗಲಿ, ಏನೇ ಮಾಡ್ತೀರಾ ಅಂದ್ರೂ ಸ್ಕಿನ್ ಕೇರ್ ಮಾಡಿಬಿಟ್ಟು ನೀವು ಮಾಡೋದು ಬೆಟರು. ಲಿಪ್ಸ್ಟಿಕ್ ಅಪ್ಲೈ ಮಾಡಾಗಿದೆ. ಇವಾಗ ಹೈಲೈಟರ್ ಅಪ್ಲೈ ಮಾಡ್ತಾಯಿದ್ದೀನಿ. Okay, makeup is done. Okay, ಇವಾಗ ಜ್ಯುವೆಲರಿ ಏನಿದೆ ಅದು ಹಾಕ್ಕೊಂಬಿಡೋಣ. ಆಮೇಲೆ ಹೇರ್ ಒಂದು ಸೆಟ್ ಮಾಡ್ಕೊಂಬಿಟ್ರೆ ಈ ಲುಕ್ ಕಂಪ್ಲೀಟ್ ಆಗುತ್ತೆ. Okay, I am wearing this beautiful neck piece. Simple ಆಗಿದೆ. ಆ್ಯಂಡ್ ಇದಕ್ಕೆ ಚೋಟು ಇಯರಿಂಗ್ಸ್, ಇಷ್ಟೇ ಚಿಕ್ಕಕ್ಕಿದೆ, ನಿಮಗೆ ಫೋಕಸ್ ಆಗ್ತಿಲ್ಲ ಅನ್ಸುತ್ತೆ ಕ್ಯಾಮ್ರಾಕ್ಕೆ.
ಎಷ್ಟು ಚಿಕ್ಕದಾಗಿದೆ, ಎಷ್ಟು ಚಿಕ್ಕದಾಗಿ ಕ್ಯೂಟಾಗಿದೆ. ಇದನ್ನು ನಾನು ವೇರ್ ಮಾಡೋದು. Look how beautiful is this. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ neck piece. This is from Infinity Fashion Jewellery ಅಂತ. ಇದು ತುಮಕೂರಲ್ಲಿ ಎಸ್ ಮಾಲಲ್ಲಿ ಲೊಕೇಟ್ ಆಗಿರುತ್ತೆ. ನೀವು ತುಮಕೂರು ನಿಯರ್ ಎಲ್ಲಾದರೂ ಇದ್ದರೆ ಪ್ಲೀಸ್ ಒಂದ್ಸತಿ ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ರೆಂಟೆಡ್ ಜ್ಯುವೆಲರಿನೂ ಸಿಗುತ್ತೆ, 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಫ್ಯಾಷನ್ ಜ್ಯುವೆಲರಿಯಲ್ಲೂ ಸಿಗುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಈ ಥರ ಯೂನಿಕ್ ಪೀಸ್ಗಳು ನಿಮ್ಗೆ ಸಿಗುತ್ತೆ ಮತ್ತು ನೋಡೋಕ್ಕೂ ಲುಕ್ಕು ಕಂಪ್ಲೀಟ್ ಥರ ಇರುತ್ತೆ. ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. I am wearing this bangles. ಇದು ಕೂಡ ಇನ್ಫಿನಿಟಿ ಫ್ಯಾಷನ್ ಜ್ಯುವೆಲರಿ ಇದೆ. I am ready. ಇವಾಗ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ಹೊರಡೋಣ. ನಾನು ಶಾಪಿಗೆ ಹೋಗಿ ಅಲ್ಲಿ ಹೇಗೆ ಪೂಜೆ ಮಾಡ್ತೀನಿ ಮತ್ತು ಅಲ್ಲಿ ಯಾವ ಥರ ಇವತ್ತು ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. Stay tuned.
Record ಕೊಡ್ಬೇಕಾ? ನಾನು ಅಡ್ಡ ಬಂದೆ. ಪಾಸ್ ಮಾಡಬೇಕಾ?
ಇಲ್ಲ, ಅನ್ನಂಗಿಲ್ಲ.
ಬೇಡ, ಅದಕ್ಕೆ ಆಫ್ ಮಾಡಿದೆ.
ಗಣಗಣ ಗಂಟೆ ಸೌಂಡ್ ಹಾಕೋ ಪೂಜೆ ಮಾಡೋದು ಗಂಟೆ.
ಅಷ್ಟೇನಾ? ನೋಡು.
ಚಿಕ್ಕ ಚಿಕ್ಕ ಪ್ರಾಣ ಇದೆ.
ಪೂಜೆ ಎಲ್ಲ ಇವಾಗ ಮುಗ್ದಿದೆ ಗೈಸ್. ಶಾಪಲ್ಲಿ ಕುತ್ಕೊಂಡಿದ್ದೀವಿ. ನಮ್ಮ ಜೊತೆಗೆ ನಮ್ಮ ಸರ್ ಇದ್ದಾರೆ. ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಹೇಳ್ತೀರಾ sir?
First of all, all the best. ಎಲ್ಲ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತಾರೆ ಆ್ಯಂಡ್ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಇದ್ದಾರೆ. ಸೊ ನೋಡೋಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Thank you so much sir, thank you. ಇವಾಗ ನಾವು ಊಟ ಮಾಡಬೇಕು. ಊಟ ಮಾಡೋದಕ್ಕೆ ಇನ್ನೂ ಟೈಮ್ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಹೇಗಿರತ್ತೆ ಅಂತ ಅದನ್ನು ವ್ಲಾಗಲ್ಲಿ ತೋರಿಸ್ತೀನಿ. Stay tuned.
ನೋಡಿದ್ರಲ್ಲ ಗೈಸ್, ಇವತ್ತಿನ ನನ್ನ ದಿನ ಹೇಗಿತ್ತು ಅಂತ. ಇದಾಗಿತ್ತು ನನ್ನ ಗೌರಿ ಹಬ್ಬದ ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹಬ್ಬ ಹೇಗೆ ನಡೀತು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. Okay, see you in the next vlog. Bye.